ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್, ಎವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾನಗಲ್ ತಾಲೂಕ್ ಪಂಚಾಯಿತಿ ಕಟ್ಟಡದ ಮೇಲ್ಛಾವಣಿ ತುದಿಯಲ್ಲಿ ಗಿಡ ಬೆಳೆದು ನಿಂತಿದೆ. ಗೋಡೆಯ ಒಳಗಡೆ ಗಿಡದ ಬೇರುಗಳು ಬಿಟ್ಟುಕೊಂಡಿವೆ. ಸತತವಾಗಿ ಎರಡು ದಿನಗಳಿಂದ ಸುರಿದ ಮಳೆಯಿಂದ ಮೇಲ್ಛಾವಣಿ ನೆನೆದು ಗೋಡೆಯ ಸಿಮೆಂಟ್ ಪ್ಲಾಸ್ಟರಿಂಗ್ ಕಳಚಿ ಬಿದ್ದಿದೆ. ಸುಮಾರು ಇಪ್ಪತ್ತೈದು ಅಡಿ ಮೇಲಿಂದ ಸಿಮೆಂಟ್ ಪ್ಲಾಸ್ಟರಿಂಗ್ ಕಳಚಿ ನೆಲಕ್ಕೆ ಬಿದ್ದಿದೆ. ಸಾರ್ವಜನಿಕರು ಜೇನಿನ ಹಾವಳಿಗೆ ಹೆದರುತ್ತಿದ್ದಾರೆ. ಜೇನಿನ ಹಳದಿ ಬಣ್ಣದ ಹೆಕ್ಕೆ ಆವರಣದಲ್ಲಿ ನಿಲ್ಲಿಸಿದ ವಾಹನ ಮತ್ತು ಸಾರ್ವಜನಿಕರು ಓಡಾಡುವಾಗ ಬಟ್ಟೆ ಲೋಕೇಶ್ ಸುನಗಾರ್, ಹಾನಗಲ್.